ಮೂರ್ ದಿವಸ ನಮ್ಮ ಓಣಿ ನೀರ ಬಿಟ್ಟಿಲ್ಲ. ಅವನ ಸಲುವಾಗಿ ನಾ ಈ ಕೊಡ ಹೊತ್ಕೊಂಡು ಓಣಿ ಓಣಿ ತಿರುಗೋದಾಗೈತಿ ನಮ್ಮ ಹಣೆ ಬರ. ಅದ್ರಾಗ ಓಣ್ಯಾಗ ಹರ್ಯಾದ ಹುಡುಗರು ಕಿರಿಕಿರಿ ಒಂದ್ ಜಾಸ್ತಿ ಆಗ್ಬಿಟ್ಟೈತಿ. ಇವತ್ತು ಸಿಗಲಿ ನರ್ಸ ನನ್ನ ಕೈಯಾಗ ಸರಿಯಾಗಿ ಮಾಡಿ ಕಳಿಸ್ತೀನಿ. ಏ ನರ್ಸ್ಯಾ, ಎಲ್ಲಿದ್ಯೋ ನಿಮ್ಮ ಮೌನ ಪಿಂಡ್ರಿಕ್ಯಾ?
ಏನು ಚಂದ ಕಾಣಿಸ್ತಿದ್ದಿ ಯಾವ ಊರ ಎಣ್ಣ, ಮಿಂಚು ಹೊಡೆದಂಗಾಯ್ತು ನಿನ್ನ ತುಟಿ ಬಣ್ಣ, ಮನಸ್ಸ ಮಲ್ಲಿಗೆ ಮಾಡಿ ವಯ್ಯರ. ಓ
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತ್ತಿದ್ದಿಯಲ್ಲ ರಾಯಚೂರ್ ಬಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಎಲ್ಲಿ ಇಳಿಯತ್ತಿದ್ದಿಯಲ್ಲ ರಾಯಚೂರ್ ಬಸ. ನಿನ್ನ ಮುಸುಡಿ ನೋಡಿ ಬೆರಗಾಗಿ ನಿಂತೀನಿ ಮನಸ್ಸಿಗಾತ ತ್ರಾಸ. ಕನಸ್ನಾಗ ಕಾಡಿ ಮಾಡಿದೆಲ್ಲ ಮೋಡಿ ಮೀರಿನಿ ಮಂದಹಾಸ. ಓ, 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 ಆ, ಆ, ಆ.
ನೀ ಯಾರ ಯಾವ ಊರ, ಎಲ್ಲಿಗ್ಯಾಕೆ ಬಂದೆ ನೀನು ವೆಂಕಟ ಬಸ, ಎಲ್ಲಿಗ್ಯಾಕೆ ಬಂದೆ ನೀನು ವೆಂಕಟ ಬಸ. ಅಲ್ಲ ಸುಂದ್ರಿ, ತಳ ತಳ ಕೊಡ ಇಟ್ಕೊಂಡು ಕೊಳೆಯಾರ ಮಾಡ್ಕೊಂಡು ನಿಂತಿಲ್ಲ, ನಿನ್ಗೇನು ಕಾಡಕತ್ತೈತೆ ನನಗೆ ಬೇಕು ಬೇಕು ಅಂತ?
ಏ ನಿಮ್ಮ ಮೌನ ಪಿಂಡ್ರಿಗೆ ಅಲ್ಲ, ನಂದ ಕೇಳ್ತೈತಿ ಬೇಕು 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 ಅಂತ.
ಅದೇ ಅದೇ ಬೇಕು ಬೇಕಂದ್ರೆ ನಿನ್ ಮದುವೆ ಆಗ್ಬೇಕು ಬೇಕು ಅಂತ ಕಾಡಕತ್ತೈತೆ ನಿನಗ.
ಯಾವುದು? ಏ ಮಾನ್ಗೇಡಿ, ಅಲ್ಲ ನನ್ನ ಮದ್ವೆ ಸುದ್ದಿ ತಗೊಂಡು ನೀ ಏನ್ ಮಾಡ್ತಿ? ಮೊದಲ ಚಲೋತ್ನಾಗ ನೀರ್ ಬಿಡೋದ್ ಕಲಿ. ನೀರ್ ಬಿಡೋ ನರ್ಸೆ ಅಂದ್ರ ಆರ್ ದಿನಕ್ಕ ಮೂರ್ ದಿನಕ್ಕ ಬಿಡ್ತೀಯಲ್ಲ, ಈ ನಿನ್ನ ಬಾವಿಯೊಳಗ ಜಲ ಪುಟ್ಟಿತೈತೆ ಏನು ಬತ್ತಿ ಬತ್ತಿ ಹೋಗೈತೆ.
ಅದನ್ನ ಕೇಳಬೇಡ ಸುಂದ್ರಿ, ನನ್ನ ಬಾಯಾಗಿನ ಜಲ ಚಿಲಿ ಅಂತ ಚಿಲ್ತೈತೆ. ಮತ್ತ ಬರ್ಲಾರ್ದ ನಳ ಬಿಟ್ಟಂದ್ರ ನಿಂದ ತೆಳಗಿಂದು ಕೊಡ ಕೊಡ ತೂತ ಬೀಳ್ತತ್ ನೋಡ, ಅಂತ ಬರಿ ಬರ್ತೈತ್ ನಳ.
ಹಾ, ಏನು? ಹಾ, ಅಯ್ಯ ಅಲ್ಲ, ನನಗ್ ಗೊತ್ತಿಲ್ಲೇನು ಈ ನಿನ್ನ ನಳದ ಪವರ್ ಹೆಂಗೈತಿ ಅಂತ? ಈ ನಿನ್ನ ನಳದ ಬುಡಕ ನನ್ನ ಕೊಡ ಇಟ್ಟಿರ್ತೀನ.
ಹಾ,
ಮೊದಲು ಬರುವ ಹೊತ್ನ್ಯಾಗ ಬುಷ್ ಬುಷ್ ಅಂತ ಜೋರಾಗಿ ಬರ್ತಾವ. ಇನ್ನ ಅರ್ಧ ಕೊಡ ತುಂಬಿರ್ಲ, ಆಗ್ಲೇ ತಟ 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 ಅಂತ ಹನಿ ಹನಿ ಉದ್ರಾಗ ಚಾಲು ಮಾಡ್ತಾವ. ಕೊಡನಾರ ಪೂರ್ತಿ ತುಂಬತೈತೆ, ಅದೂನು ಇಲ್ಲ. ಹಿಂಗಾದ್ರೆ ಹೆಂಗ ಮೌನ ಪಿಂಡ್ರಿಕ್ಯಾ?
ಏ ನಿಮ್ಮ ಏಳು ಹಿಡಿದಾಳೆ.
ಏ ಯಾರ ಇದ್ದವನ
ಅಲ್ಲ, ನಿನ್ನ ನಳಕ್ ನೀನ್ ಕೊಡ ಅರ್ಧ ತುಂಬಿದ್ರೆ ನಾನೇನು ಮಾಡಲಿ?
ಯಾಕ
ನನ್ನ ನಳಕ್ಕೇನು ನೀನು ಒಬ್ಬಕ್ಕೆ ಬರ್ತೇನು?
ಮತ್ತ?
ಎಷ್ಟು ಮಂದಿ ಬರ್ತಾರೋ ಏನು.
ಹಾ
ಆದ್ರೂ ಸುಂದ್ರಿ, ಒಂದು ಮಾತು ಹೇಳ್ತೀನಿ ಕೇಳು.
ಹೇಳ.
ಒಬ್ಬೊಬ್ಬರು ಕೊಡ ತರ್ತಾರ ಸುಂದ್ರಿ, ಅವ್ರ ರೂಪ ಇಷ್ಟಾಗಲೇ ಇರ್ತೈತಿ.
ಹಾ ಹಾ
ಆದ್ರ ನಿಂದು ಕೊಡ ನಿನ್ನ ಕೊಡ
ಬೇಕೇನ?
ಭಾಳ ಸಣ್ಣದೈತಿ, ಆದ್ರ ಅದು ಮೂತಿ ಮಾತ್ರ ಅಗಲೈತಿ ನೋಡ.
ಹ್ಮ್ ನೋಡ್ದೈತ್ಯಾ?
ಹಾ, ದೊಡ್ಡದೈತಿ ನೋಡ್ ಮೂತಿ.
ಅದಕ್ಕೆ ಏನ್ ಮಾಡ್ಬೇಕು?
ಏನು ಮಾಡೋದು ಬೇಡ, ಆ ಕೊಡ ಒಯ್ದು ಅವ್ರ ಕಂಚಗಾರ ಕೆಲಸ ಮಾಡ್ತಾರಲ್ಲ, ಅವ್ರ ಹತ್ರ ಹೋಗಿ ಅತ್ತಿ ಮಾಡ್ಸಂಬ.
ಹಾ ಹತ್ತಿ ಮಾಡಿಸ್ತೀಯ?
ಹಾ,
ನಿಂದ ಎಷ್ಟೈತಿ?
ನಂದು ಎಷ್ಟೈತೆ ಅದು ಇರ್ಬೇಕಾದ ಜಾಗದಾಗ ಇರ್ತೈತಿ ಬಿಡು.
ಅಲ್ಲ, ಅದನ್ನ ಜಗ್ಗಿ ಇನ್ನೊಂದ್ ಸ್ವಲ್ಪ ಉದ್ದು ಮಾಡಂದ್ರ ಮಾಡ್ತೀನಿ, ಆಗಂಗಿಲ್ಲ. ಹಂಗ ಇದು ಕಂಪ್ನಿಯಿಂದ ಹುಟ್ಟೋತ್ನಾಗ ಹಿಂಗ ಹುಟ್ಟೈತಿ. ನಿನಗ್ ಬೇಕಿದ್ರೆ ಹೇಳು, ಇನ್ನೊಂದ್ ಸ್ವಲ್ಪ ಅಗಲ ಮಾಡಿಸ್ತೀನಿ, ಹತ್ತಿ ಮಾಡ್ಸಂಗಿಲ್ಲ.
ನೀನು ಅತ್ತಿ ಮಾಡಿಸೋದು ಬೇಡ, ಅಗಲ ಮಾಡಿಸೋದು ಬೇಡ, ಅದು ಹೆಂಗದ ಹಂಗೆ ಇರಲಿ.
ಹ್ಮ್ ಹಾ
ಯಾಕಂದ್ರೆ ನೀನು ಅತ್ತಿ ಮಾಡ್ಸಕ್ ಹೋಗಿ ಅದು ಆಗ್ಲಾರ ಜಾಗದಾಗ ಅವನ ಮೇಸ್ತ್ರಿ ಏನನ ಮಾಡಿಬಿಟ್ನಂದ್ರ ನೀನ್ ನಳಕ ಬರದ ತಪ್ಪತ್ ನನಗ. ಅದಕ್ಕೆ ಅದು ಹೆಂಗದ ಹಂಗೆ ಇರ್ಲಿ.
ಹೋಗ್ಲಿ ಬಿಡು ನರ್ಸು. ಈ ಕಡೆ ಎಲ್ಲಿಗೆ ಹೊಂಟಿ?
ಅದ್ರ ಸುದ್ದಿ ಏನು ಕೇಳ್ತಿ ಸುಂದ್ರಿ?
ಯಾಕೆ, ಏನಾಯ್ತು?
ಈ ಓಣ್ಯಾಗ ಹೋದ್ರ ನರ್ಸಪ್ಪ ಮಾಮ ಎಲ್ಲಿದ್ದೋ, ನೀರು ಬಿಡ್ಲಾರ್ದ ಮೂರ್ ದಿನ ಆಯ್ತಲ್ಲ ಅಂತ ಒಬ್ಬಾಕಂತಾಳ.
ಹಾ ಹಾ
ಇನ್ನೊಬ್ಬಾಕಿ ಈ ಕಡೆ ಹೋದ್ರೆ, ಏ ನರ್ಸು ಮಾಮ, ನಿನ್ನ ನಳದಾಗ ಏನನ ಕಸರು ತುಂಬೈತೇನು, ಅನಿ ಅನಿ ಬರಕತ್ತದ, ತೊಡ ಬಿಡ್ಲಾರ್ದ ಜೋರನ ಬಿಡು, ಎಲ್ಲಾ ಕಸರು ಕಿತ್ಕೊಂಡು ಬರ್ತದ ಅಂತಾಳ.
ಮತ್ ನಳನ ಕಿತ್ಕೊಂಡು ಹೋಗುತ್ತೆ.
ಅವ್ರು ಎಲ್ಲರಿಗೂ ನೀರು ಬಿಟ್ಟು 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 ನಾನು ಹೆಂಗಾಗ್ಬಿಟ್ಟಿ ನೋಡು.
ಹ್ಮ್ ನೋಡ್ ನರ್ಸು, ನೀ ಯಾರಿಗಾರ ಬಿಡು, ಏನಾರ ಮಾಡು, ಒಟ್ನಾಗ ಇನ್ ಮುಂದೆ ನಾ ಪಬ್ಲಿಕ್ ನಳಕ್ ಹೋಗೋದು ಬಂದ್ ಮಾಡ್ಬಿಡ್ತೀನಿ. ಸೀದಾ ನಿನ್ ಟ್ಯಾಂಕಿಗೆ ಬಂದ್ಬಿಡ್ತೀನಿ. ನನಗ್ ಮಾತ್ರ ಸರಿಯಾಗಿ ಬಿಟ್ಟು ಕಳಿಸ್ಬೇಕಾ?
ಅಲ್ಲ, ಅಂತೆ ಅಂತ ಮುದುಕರಿಗೆ ಬಿಡ್ತೀನಿ ಅಂತ ನಿನ್ನಂತ ಸುಂದರ ಚಲುವಿಗೆ ನೀರು ಬಿಡ್ಲಿಲ್ಲ ಅಂದ್ರ ನನ್ನ ಹೆಸರು ನನ್ನ ಹೆಸರು ನೀರು ಬಿಡೋ ನರಸಿನೇ ಅಲ್ಲ.
ಅಕಸ್ಮಾತ್ ನೀ ಬಿಡ್ಲಿಲ್ಲ ಅಂದ್ರ?
ಬಿಡ್ತೀನಿ, ಆದ್ರೆ ಸಾಯಂಕಾಲ ಮಾತ್ರ ಬರ್ಬೇಡ ನೋಡು, ಬೆಳಗ ಮುಂಜಾನೆ ಬಾ.
ಹಾ ಯಾಕ? ಯಾಕ?
ಬೆಳಗ ಮುಂಜಾನೆ ನಮ್ಮ ಟ್ಯಾಂಕಿನಾಗ ನೀರು ತುಂಬಿ ತುಳುಕ್ತಿರ್ತದ.
ಬರೇ ಟ್ಯಾಂಕ ಕಾಣಕತ್ತೈತಿ, ನಳ ಎಲ್ಲೈತಿ?
ಹಾ, ಅದೇ ಅವಾಗ ಬಂದೆ ಅಂದ್ರ ನಿನಗೆ ಎಷ್ಟು ಬೇಕು ಅಷ್ಟು ನೀರು ಬಿಟ್ಟು ಕಳಿಸ್ತೀನಿ ನೋಡು.
ಹಾ
ಬೆಳಗ್ಗೆ ಮುಂಜಾನೆ ಮಾತ್ರ ಬಾ ಏನು?
ಕರೆಕ್ಟ್. ಬೆಳಗ ಮುಂಜಾನೆ ಬಿಡ್ತಿಲ್ಲ?
ಹೌದು, ಬೇ ಪಕ್ಕ ಬಿಡ್ತೀನಿ.
ಹಂಗಾದ್ರೆ ನಾನು ಬರ್ಲೆ?
ತರ್ಸು.
ಅಲ್ಲ ಸುಂದ್ರಿ, ಬರದು ಬಂದಿದ್ದಿ, ಖಾಲಿ ಕೊಡ ಹಿಡ್ಕೊಂಡು ಯಾಕೆ ಹೋಗ್ತಿ?
ಹಾ. ಹಾ. ಯಾಕ?
ನಮ್ಮ ಮನೆಗೆ ಹೋಗೋಣ ಬಾ.
ಎದಕ್ಕ?
ಅದ್ರ ತುಂಬ ಜೇನುತುಪ್ಪನ ತುಂಬಿ ಕಳಿಸ್ತೀನಿ. ಜೇನುತುಪ್ಪ ಮನೆಗೆ ತಗೊಂಡೋಗಿ ಲಚ ಲಚ ಅಂತ ನಕ್ಕೆಂತ ಕುಂತೆ ಅಂದ್ರೆ ಅದ್ರ ಜೇನುತುಪ್ಪದ ಸವಿಗೆ ನಿನ್ನ ಸುಂದರನ ಇನ್ನೂ ಜಾಸ್ತಿ ಆಗ್ತತ ಗೊತ್ತು ನಿನಗೆ?
ಹಾ.
ಅದಕ್ಕೆ ನನ್ನ ಮನೆಗೆ ಬಾ.
ಬೇಡ ತರ್ಸು, ನೀ ನನ್ನ ಕೊಡ ತುಂಬ ಜೇನುತುಪ್ಪ ಹಾಕಿ ಕಳ್ಸೋದು ಬೇಡ.
ಯಾಕ?
ಯಾಕಂದ್ರ ನನ್ನ ಕೊಡ ಎಲ್ಲ ಜಿಗುಟ್ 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 ಆಗ್ಬಿಡ್ತೈತಿ. ಆಮೇಲೆ ನೋಡುವರಲ್ಲ, ಸುಂದರನ್ ಕೊಡ ಜಿಗುಟಾಗೈತಿ, ಸುಂದರನ್ ಕೊಡ ಜಿಗುಟಾಗೈತಿ ಅಂತ ಊರೆಲ್ಲ ಪುಕಾರ ಮಾಡಿಬಿಡ್ತಾರ. ಬೇಕಾದ್ರ ನಿಮ್ಮ ಮನೆಗೆ ಬರ್ತೀನಿ, ಪ್ರೀತಿಯಿಂದ ನನ್ನ ಬಾಯಾಗ ಹಾಕಿ ಕಳ್ಸುವಂತಿ.
ಬರದು ಬಂದಿದ್ದಿ, ಜೇನುತುಪ್ಪ ಬೇಡ ಅಂತೆ, ಹೋಗ್ಲಿ ಬಿಡು. ಅದ್ರ ತುಂಬ ಹಾಲನ್ನ ತುಂಬಿ ಕಳಿಸ್ತೀನಿ ಬಾ.
ಬೇಡ ತರ್ಸು.
ಎತ್ತು ಬೇಡ, ಎತ್ತಳತದ
ಯಾಕ? ಏನದ?
ಮಳ್ಳು ಮಳ್ಳು.
ಅದಕ್ಕೆ ಏನ್ ಮಾಡ್ಬೇಕು?
ಏನಿಲ್ಲ, ಒಂದು ಚಂದದೊಂದು ಸಿದ್ದೈತಾತ ಸಾಂಗ್ ಆಡ್ತಾನೆ, ಅದಕ್ಕೆ ನಾನು ಚಳಿ ಬಿಡಿಸ್ಬಿಟ್ರೆ ಸಾಕು.
ಹಾ. ಹೌದಾ?
ಹಾ ಅಷ್ಟೇ, ಮತ್ತೆ ಇನ್ನೇನಾದ?
ಅಷ್ಟೇ?
ಎಲ್ಲ ಜನಗಳು ಅದನ್ನೇ ಕಾಯಕತ್ತಾರೆ.
ಮತ್ತೆ ಶುರು ಮಾಡಂಗಾರ ಕಾಲ್.
ಈಗ ಶುರು ಮಾಡೋಣ.